ದರ್ಶನ್ ಅವರ ಪ್ರಕರಣದ ಬಗ್ಗೆ ಗೊತ್ತೇ ಇದೆ, ಇಡೀ ಇಂಡಸ್ಟ್ರಿ ಅದ್ರ ಬಗ್ಗೆ ಮಾತಾಡುತ್ತೆ.
ಅದ್ರ ಬಗ್ಗೆ ಬೇಡ ಅಂತ ನಾನು ಅನ್ಕೊತೀನಿ. ಯಾಕಂದರೆ see, it's too personal and ಇದಕ್ಕಿಂತ ಹೆಚ್ಚಾಗಿ ಬಿಗರ್ then anybody, ಅಂದರೆ ನಾವು ಎಲ್ಲದಕ್ಕಿಂತ ದೊಡ್ಡದಾಗಿ ಲಾ ಅನ್ನೋದು ಏನಿದೆಯೋ that will take care of it. ಅದು ಯಾರ ಕಡೆ ನಿಜ ಇದೆಯೋ ಅದೇ ಸತ್ಯ. ಆ್ಯಂಡ್ ಅದು I am sure ಎಲ್ಲರೂ ನೋಡ್ತಾರೆ ಆದಷ್ಟು ಬೇಗ.
ಒಂದೇ ಕುಟುಂಬ, ಇಂಡಸ್ಟ್ರಿನ ಒಂದೇ ಕುಟುಂಬ ಅಂತಾರೆ. ಇವತ್ತು ಭೇಟಿ ಮಾಡಿದ್ರಾ ಸರ್ನ ನೀವು ಪರ್ಸ್ನಲ್ ಆಗಿ? ಸರ್ನ, ದರ್ಶನ್ ಸರ್ನ?
Of course, I mean, we have had a good time. ನಾವೆಲ್ಲ ಕ್ರಿಕೆಟ್ ಆಡ್ತಾ ಇದ್ವಿ and we have had and ಅವರ family is a great legendary family, and ಅವ್ರು ಮಾಡಿದಂಥ, I mean, support, ಅವರ ಇರೋಂಥ fans, they have it's great.
Thank you so much ನಿಮ್ಮ ಸಮಯಕ್ಕೆ.
Thank you.
So ಇದು ಅವಿನಾಶ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ಭಾರತಿ, Public TV.